Hi friends, good morning, welcome back to Magic Kannada TV. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡಿ ಎಲ್ಲರೂ ಲೈಕ್ಸ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ರೀ, ನಮ್ಮ ಸುರೇಶಂಗೆ ಎಷ್ಟು ಹೇಳಿದ್ರು ಕೇಳ್ತಿಲ್ವಲ್ರಿ. ಇಲ್ಲ, ನಾನು ಯಾವುದೋ ಹುಡುಗಿನ ಪ್ರೀತಿಸಿದ್ದೀನಿ, ಅವಳನ್ನೇ ಮದುವೆ ಆಗೋದು ಅಂತ ಹೇಳ್ತಿದ್ದಾನೆ. ಈಗ ನಾನು ನೋಡಿರೋ ಹುಡುಗಿನ ಮದುವೆ ಮಾಡಿ ಮುಂದಕ್ಕೆ ಏನಾದರೂ ತೊಂದರೆ ಆದರೆ ಏನು ಮಾಡೋದು? ಅವ್ನ ಹಣೆ ಬರದಲ್ಲಿ ರಮ್ಯಾ ಇಲ್ಲ ಅಂತ ತಿಳ್ಕೊಳ್ಳೋದು ಅಷ್ಟೇ. ಹ್ಞೂ ಕಣೆ, ನಾನು ಅದನ್ನೇ ನಿನ್ನೆಯಿಂದ ಯೋಚನೆ ಮಾಡಿದೆ. ಅವರು ಪಾಪ ಮುಂದುವರಿಯೋಕ್ಕಿಂತ ಮುಂಚೆ ನಾನೇ ಹೋಗಿ ನನ್ನ ಸ್ನೇಹಿತನ ಹತ್ರ ಮಾತಾಡಿ ಬರ್ತೀನಿ. ಈ ಥರ ಮಕ್ಕಳು ಬೇರೆಯನ್ನ ಇಷ್ಟಪಟ್ಟಿದ್ದಾರಂತೆ, ನಮ್ಮ ಇಷ್ಟ ತಾಂಡೋದ್ರೆ ಮುಂದಕ್ಕೆ ಏನಾದರೂ ಸಮಸ್ಯೆ ಆದರೆ ಏನು ಮಾಡೋದು? ಹಾಗಾಗ್ಬಿಟ್ಟು ಅವನೆಲ್ಲಿ ಇಷ್ಟಪಟ್ಟಿದ್ದಾನೋ ಅಲ್ಲೇ ಮದುವೆ ಮಾಡೋಣ ಅಂತಿದ್ದೀನಿ ಅಂತ ಹೋಗಿ ಹೇಳ್ಬಿಟ್ಟು ಇನ್ನೇನು ಕ್ಷಮೆ ಕೇಳ್ಕೊಂಬರ್ತೀನಿ ಕಣೆ. ಹ್ಞೂ ರೀ, ಸರಿ, ಹೇಳ್ಬರ್ರಿ. ಆದರೆ ರೀ, ನಾವು ಅವ್ರ ಮನೆಗೆ ಹೋದಾಗ ಎಷ್ಟು ಚೆನ್ನಾಗಿ ಅತಿಥಿ ಸತ್ಕಾರ ಮಾಡಿದ್ರು ಅಲ್ವೇನ್ರಿ? ಎಷ್ಟು ಚೆನ್ನಾಗಿ ಉಂಬಕ್ಕಿಟ್ಟು ಹೋಳಿಗೆ ಊಟ ಮಾಡಿ ಹಬ್ಬ ಮಾಡಿ ಎಷ್ಟು ಚೆನ್ನಾಗೆಲ್ಲ ನೋಡ್ಕೊಂಡು ನಂಗೆ ಆ ಹುಡುಗಿ ಮನ್ಸಲ್ಲಿ ಕೂತ್ ಬಿಟ್ಟಿದ್ದಾಳೆ ಕಣ್ರಿ. ನನಗೆ ಈ ಮದುವೆ ಕ್ಯಾನ್ಸಲ್ ಮಾಡ್ತಿರೋದು ಯಾಕೋ ಇಷ್ಟನೇ ಆಗ್ತಿಲ್ಲ. ಅಷ್ಟು ನಾನು ಕನ್ಸ್ಕೊಂಡಿದ್ದೆ ಕಣ್ರಿ, ಏ ನನ್ನ ಮಗನಿಗೆ ಒಳ್ಳೆ ಹುಡುಗಿ ಸಿಕ್ಕಿದಾಳೆ, ಒಳ್ಳೆ ಸೊಸೆ ಬರ್ತಿದ್ದಾಳೆ ನಮ್ಮ ಮನೆಗೆ ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೆ. ಆದರೆ ಎಲ್ಲ ಉಲ್ಟಾ ಆಯಿತು ಕಣ್ರಿ. ಏನು ಮಾಡೋದೆ, ಅವ್ರವ್ರ ಹಣೆ ಬರ. ನಿಮ್ಮ ಮಗನಿಗೆ ಹಣೆ ಬರದಲ್ಲಿ ಇರಬೇಕಲ್ಲ ಆ ಹುಡುಗಿ ಸಿಗಬೇಕು ಅಂತ, ಅಷ್ಟೊಳ್ಳೆ ಸಂಬಂಧ ಸಿಗಬೇಕು ಅಂತ ಬರ್ದಿರ್ಬೇಕಲ್ಲ ಹಣೆಯಲ್ಲಿ. ಏನು ಮಾಡೋದು, ಅವ್ರವ್ರು ಮಾಡಿದ್ದು ಅವ್ರವರೇ ಅನುಭವಿಸ್ಬೇಕಷ್ಟೆ. ಸರಿ, ನಾನು ಅವನ ಕಡೆಯಿಂದ ನನ್ನ ಗೆಳೆಯಂಗೆ ಕೊಟ್ಟಿರೋ ಮಾತನ್ನ ನಾನು ವಾಪಸ್ ತಗೊಳಂಗಾಯ್ತಲ್ಲ. ಅಯ್ಯೋ, ನಾನು ನಿಮ್ಮ ಜೊತೆ ಬರ್ತಿದ್ದೆ ಕಣ್ರಿ. ಆದರೆ ಆ ಹುಡುಗಿಗೆ ಯಾವ ರೀತಿ ಹೇಳೋದು, ಅವ್ರ ಅಪ್ಪ ಅಮ್ಮಂಗೆ ಯಾವ ರೀತಿ ಅರ್ಥ ಮಾಡಿಸ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಯಾಕೋ ಮನ್ಸಿಗೆ ಬೇಜಾರಾಗ್ತಿತ್ತೆ ಕಣ್ರಿ. ಇಲ್ಲಾಂದರೆ ನಾನು ನಿಮ್ಮ ಜೊತೆ ಕೂಡಿ ಬರ್ತಿದ್ದೆ ಕಣೆ. ನಾವು ಹೋಗಿ ನನ್ನ ಗೆಳೆಯನಿಗೆ ಹೋಗಿ ಈ ಥರ ಮಕ್ಕಳು ಇಷ್ಟಪಟ್ಟಿದ್ದಾರಂತೆ ಅಂತೇಳಿ ಬರ್ತೀನಿ. ನಿನ್ನ ಮಗ ಬಂದಮೇಲೆ ಹೇಳು. ಇಷ್ಟು ದಿವಸ ಯಾವಾಗಲೂ ಅವ್ನು ಕೇಳಿದ್ದನ್ನು ಇಲ್ಲ ಅಂತ ಹೇಳಿದ್ದೇ ಇಲ್ಲ. ಇದೊಂದ್ರಲ್ಲಿ ಯಾಕೆ ಮನ್ಸಿಗೆ ಬೇಜಾರು ಮಾಡಬೇಕು? ಅವನು ಎಲ್ಲಿ ಇಷ್ಟಪಟ್ಟಿದ್ದಾನೋ ಅಲ್ಲೇ ಮದುವೆ ಮಾಡೋಣಂತೆ. ಹೋಗಿ ನಾನು ತಿಳಿಸಿ ಅವ್ರಿಗೆ ಹೇಳಿ ಬರ್ತೀನಿ. ನಿಮ್ಮ ಮಗ ಬಂದಮೇಲೆ ಹೇಳು. ಸುರೇಶ, ಸುರೇಶ ಗೌಡ ಇದ್ದೀರಾ ಮನೇಲಿ? ಯಾರು ಹೇಳಿ, ಯಾರು ಬಂದಿರೋದು? ಅಮ್ಮ, ಸುರೇಶ ಇಲ್ವಾ ನಮ್ಮ ಮನೇಲಿ? ಓ ಅಣ್ಣ, ನೀವಾ? ಬನ್ನಿ ಅಣ್ಣ, ಕುತ್ಕೊಳ್ಳಿ. ಇದಾರೆ ಮನೇಲಿ, ಕರಿತೀನಿ ಬರ್ರಿ, ಕುತ್ಕೊಳ್ಳಿ ಅಣ್ಣ. ಹ್ಞೂ, ಒಂಚೂರು ಕರಿಯಮ್ಮ ಬೇಗ ಒಂಚೂರು. ಅವನ ಹತ್ರ ಏನೋ ಒಂದು ವಿಷಯ ಮಾತಾಡಬೇಕು, ಅದಕ್ಕಂತ ಬಂದೆ. ಇದ್ರೆ ಕರೀರಿ ಬೇಗ. ಕುತ್ಕೊಳ್ಳಿ ಅಣ್ಣ, ಹೋಗಿ ಕರೆದು ಬರ್ತೀನಿ. ಸರಿನಮ್ಮ, ಆಯಿತು. ರೀ ರೀ, ಅಣ್ಣ ಬಂದಿದ್ದಾರೆ ಕಣ್ರಿ, ರಾಜೇಶ್ ಅಣ್ಣ. ಏನೋ ನಿಮ್ಮ ಹತ್ರ ಮಾತಾಡ್ಬೇಕಂತೆ, ಬರ್ರಿ.
ಯಾರೇ ಅದು? ಓ, ಏನ್ರಿ ಗೌಡ್ರೆ, ಇಲ್ಲಿವರೆಗೂ ಬಂದ್ಬಿಟ್ಟಿದ್ದೀರಾ? ಏನು ಸಮಾಚಾರ?
ಅದೇ ಕಣ ಸುರೇಶ, ನಮ್ಮ ಮಗನ ಬಗ್ಗೆ ನಿಮ್ಮ ಹತ್ರ ಹೇಳೋಗೋಣ ಅಂತ ಬಂದೆ. ಫೋನಲ್ಲೆಲ್ಲ ಮಾತಾಡೋದು ಸರಿ ಇರಲ್ಲ ಅಂತ ಅದಕ್ಕೆ ಇಲ್ಲೇ ಮನೆಗೆ ಹೋಗಿ ಮಾತಾಡ್ಸ್ಕೊಂಬರೋಣ ಅಂತ ಬಂದೆ ಕಣ.
ಅಯ್ಯಪ್ಪ, ಇವನು ನೋಡಿದ್ರೆ ಮಗನ ವಿಚಾರ ಅಂತಿದ್ದಾನೆ. ನಮ್ಮ ಮಗಳು ಪ್ರೀತಿ ಮಾಡ್ತಿರೋ ವಿಷಯನ ಇವಳು ಹತ್ರ ಯಾವ ರೀತಿ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಇವರೇನೋ ಮಗನ ವಿಷಯ ಅಂತಿದ್ದಾರೆ. ಏನಾದರೂ ಮದುವೆಗಿದ್ವಿ ಯಾವಾಗ ಇಟ್ಕೊಳ್ಳೋಣ, ಇಲ್ಲ ಎಂಗೇಜ್ಮೆಂಟ್ ಮಾಡೋಣ ಅಂತ ಏನಾದರೂ ಹೇಳಿದ್ರೆ ಏನು ಮಾಡೋದು ಕತೆ?
ಕುತ್ಕೊಳ್ಳೋ ಫಸ್ಟು, ನಿಂತ್ಕೊಂಡು ಮಾತಾಡ್ತೀಯಾ? ಯಾಕೆ ಕೂರಲ್ವಾ?
ಹಾಂ, ಹಂಗೇನಿಲ್ಲ ಕಣ, ಕುತ್ಕೊಂತೀನಿ.
ಅದು ಸುರೇಶ, ನಾನು ನಿನ್ನ ಹತ್ರ ಈ ವಿಷಯನ ಯಾವ ರೀತಿ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಕಣೋ. ನಂಗೆ ಅಷ್ಟು ಬೇಜಾರಾಗ್ತಿದೆ. ಆದರೆ ಏನು ಮಾಡೋದು, ಹೇಳಲೇಬೇಕು, ಹೇಳೋವಂಥ ಪರಿಸ್ಥಿತಿ ಬಂದಿದೆ ಕಣೋ. ಹಾಗಾಗ್ಬಿಟ್ಟು ಏನು ಮುಜುಗರ ಇಲ್ದಲೇ ಹೇಳ್ತಿದ್ದೀನಿ.
ಅಯ್ಯೋ, ಅದೇನೇ ಇರಲಿ, ಧೈರ್ಯವಾಗಿ ಹೇಳು. ಅದನ್ನೇ ಯಾಕೆ ಸಂಕೋಚ ಪಡ್ಕೊಂಡು ಹೇಳ್ತಿದ್ಯಾ? ಅಯ್ಯೋ, ಏನೇ ಇದ್ರೂ ನೀನು ಧೈರ್ಯವಾಗಿ ಹೇಳು. ಇಷ್ಟೇನಾ ನೀನು ನನ್ನನ್ನು ಅರ್ಥ ಮಾಡ್ಕೊಂಡಿರೋದು?
ಅದು ಏನು ಅಂದರೆ ಸುರೇಶ, ಅದೇನಾಯ್ತು ಅಂದರೆ ನಾನು ನಿನ್ನೆ ಹೋಗಿ ನಮ್ಮ ಮಗನ ಹತ್ರ ಮಾತಾಡಿದೆ ಕಣೋ ಮದುವೆ ವಿಷಯನ. ಆದರೆ ಅವನು ಏನು ಹೇಳ್ಬಿಟ್ಟ ಅಂದರೆ, ಅಪ್ಪ ನಾನು ಕಾಲೇಜಿಗೆ ಹೋಗ್ತಿದ್ದೀನಲ್ಲ, ಆ ಕಾಲೇಜಲ್ಲಿ ಒಂದು ಹುಡುಗಿನ ಪ್ರೀತಿಸ್ತಿದ್ದೀನಿ, ನಾನು ಮದುವೆ ಆಗೋದಿದ್ರೆ ಅವಳನ್ನೇ, ನೀನು ನೋಡಿರೋ ಹುಡುಗಿ ನಂಗೆ ಇಷ್ಟ ಇಲ್ಲ, ಹಾಗಾಗ್ಬಿಟ್ಟು ನಾವು ಆ ಹುಡುಗಿನೇ ಮದುವೆ ಆಗೋದು, ನಾನು ಮಾತು ಕೊಟ್ಬಿಟ್ಟಿದ್ದೀನಿ, ನಾನು ಪ್ರೀತಿಸೋ ಹುಡುಗಿನೇ ಮದುವೆ ಆಗೋದು ಅಂತ ಅಂತ ಹೇಳ್ಬಿಟ್ಟ ಕಣೋ.
ಓ, ಹಾಗನ್ನ? ಸರಿ ಕಣ. ನಾನು ನಿನ್ನ ಹತ್ರ ಒಂದು ವಿಷಯನ ಮುಚ್ಚಿಟ್ಟಿದ್ದೆ ಕಣ. ನನಗೂ ಈ ಮಾತನ್ನ ನಿನ್ನ ಹತ್ರ ಹೇಗೆ ಹೇಳ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಹಾಗಾಗ್ಬಿಟ್ಟು ನಾನು ನಿನ್ನ ಹತ್ರ ಏನು ಮಾತಾಡೋಕ್ಕೆ ಹೋಗ್ಲಿಲ್ಲ. ನಾನು ನಮ್ಮ ಮಗಳ ಹತ್ರ ಮಾತಾಡಿದೆ ಕಣ. ಆದರೆ ನಮ್ಮ ಮಗಳು ಇದೇ ವಿಷಯ ಹೇಳಿದ್ಲು. ಅಪ್ಪ, ಕಾಲೇಜಲ್ಲಿ ನಾನು ಒಂದು ಹುಡುಗನ ಪ್ರೀತಿಸ್ತಿದ್ದೀನಿ, ನಾನು ಮದುವೆ ಆಗೋದಿದ್ರೆ ಅವಳನ್ನೇ ಅಂತ ಅವಳು ಹೇಳಿದ್ಲು ಕಣ. ಈ ವಿಷಯನ ನಾನು ನಿನ್ನ ಹತ್ರ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ದಲೆ ನಾನು ನಿಂಗೆ ಫೋನ್ ಮಾಡೋಕೆ ಹೋಗ್ಲಿಲ್ಲ, ಹೇಳೋ ಧೈರ್ಯನೂ ಮಾಡಲಿಲ್ಲ. ನೀನಾದರೂ ಹೇಳೋ ಧೈರ್ಯನಾದ್ರೂ ಮಾಡಿದ್ಯಾ? ನನಗೆ ಆ ಧೈರ್ಯನೇ ಬರಲಿಲ್ಲ ಕಣ.
ಇರಲಿ ಬಿಡಪ್ಪ, ಇಬ್ಬರ ಮನೆ ಸಮಸ್ಯೆನೂ ಇದೆ ಅಂತ ಆದಾಗ ಇನ್ನೇನು ಮಾಡೋಕ್ಕಾಗಲ್ಲ. ನಿಮ್ಮ ಮನೇಲೂ ಅದೇ, ನಮ್ಮ ಮನೇಲೂ ಅದೇ. ಇಲ್ಲಿ ನಾವು ಆಸೆ ಪಡ್ಕೊಂಡಿರೋ ರೀತಿ, ನಾವು ಅಂದ್ಕೊಂಡಿರೋ ರೀತಿ ಏನೂ ಆಗ್ತಿಲ್ಲ ಅಷ್ಟೇ. ಇನ್ನೇನು ಮಾಡೋದು, ಅವರೆಲ್ಲೆಲ್ಲ ಇಷ್ಟಪಡ್ತಾರೋ ಅಲ್ಲಲ್ಲಿ ಮಾಡೋದಷ್ಟೇ. ಇರಲಿ ಬಿಡಿ ಅಣ್ಣ, ನಾವೇನು ಮಾಡೋಕ್ಕಾಗುತ್ತೆ? ಅವ್ರವ್ರ ಹಣೆ ಬರದಲ್ಲಿ ಏನೇನು ಬರೆದಿದೆಯೋ ಅದೇ ಆಗೋದು. ನಾವು ಮಾಡೋ ಪ್ರಯತ್ನನೂ ಮಾಡಿದ್ದೀವಿ. ಇನ್ನು ಮುಂದಕ್ಕೆ ಅವ್ರ ಹಣೆ ಬರದಲ್ಲಿ ಏನು ಬರೆದಿತ್ತೋ ಅದೇ ಆಗೋದು.
ನನಗೆ ಗೌಡ್ರೆ, ಈ ಮದುವೆ ಆಗ್ತಿಲ್ಲ, ಈ ಮದುವೆ ಕ್ಯಾನ್ಸಲ್ ಆಯಿತು ಅಂತ ನೀವು ನಮ್ಮನ್ನ ಮರೆತು ಬಿಟ್ಟಿರ. ಆಮೇಲೆ ನಮ್ಮ ಸ್ನೇಹ ಸಂಬಂಧ ಹಿಂದೆ ಯಾವ ರೀತಿ ಇತ್ತೋ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಒಂದು ಮದುವೆ ಆಗ್ತಿಲ್ಲ, ನಾವು ಹೋಗಿ ಮದುವೆ ಕ್ಯಾನ್ಸಲ್ ಮಾಡಿದ್ವಲ್ಲಪ್ಪ, ಈ ಮದುವೆ ನಡೀತಿಲ್ಲ ಅಂತ ನನಗೆ ನನ್ನ ಸ್ನೇಹನ ಕಳ್ಕೊಳಕ್ಕೆ ಇಷ್ಟ ಇಲ್ಲ. ಹಿಂದೆ ನಾವು ಯಾವ ರೀತಿ ಖುಷಿ ಖುಷಿಯಾಗಿದ್ವು ಅದೇ ರೀತಿ ಖುಷಿ ಖುಷಿಯಾಗಿರೋಣ.
ಅಯ್ಯೋ ಸರಿ ಗೌಡ್ರೆ, ನಾನು ಅದನ್ನೇ ಹೇಳಬೇಕು ಅಂದ್ಕೊಂಡಿದ್ದೆ. ನಾನು ಯಾವ ರೀತಿ ಹೇಳೋದು ಅಂತ ನನಗೆ ಒಂದು ಸ್ವಲ್ಪ ಮುಜುಗರ ಆದಂಗಾಯ್ತು. ಈಗ ನೀವಿಷ್ಟು ಹೇಳಿದ್ದೀರಲ್ಲ, ನನಗೂ ಈ ಸಂಬಂಧನ ಕಟ್ ಮಾಡೋಕ್ಕೆ ಇಷ್ಟ ಇಲ್ಲ ಗೌಡ್ರೆ. ನಾನು ನೀವು ಇಬ್ಬರು ಸಣ್ಣ ವಯಸ್ಸಿನಿಂದನೂ ಸ್ನೇಹಿತರಲ್ವ, ಈ ಸ್ನೇಹ ಸಂಬಂಧನ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗೋಣ.
ಅಯ್ಯೋ ಕುತ್ಕೊಳ್ಳಿ ಗೌಡ್ರೆ, ಊಟ ಗೀಟ ಮಾಡ್ಕೊಂಡು ಹೋಗಿರಂತೆ. ಯಾಕೆ ಇಷ್ಟು ಬೇಗ ಎದ್ದು ನಿಂತ್ಬಿಟ್ಟಿದ್ದೀರಾ?
ಅಣ್ಣ, ಅಡುಗೆ ಎಲ್ಲ ರೆಡಿ ಆಗಿದೆ, ಊಟಕ್ಕೆ ಇಡ್ತೀನಿ, ಊಟ ಮುಗಿಸ್ಕೊಂಡು ಹೋಗ್ರಂತೆ. ಅಯ್ಯೋ ಇಲ್ಲ ಕಣಮ್ಮ, ಇಲ್ಲ, ಒಂದು ಸ್ವಲ್ಪ ಅರ್ಜೆಂಟ್ ಏನೋ ಕೆಲಸ ಐತೆ, ಹೋಗಬೇಕು. ಇದನ್ನ ಹೇಳ್ಬಿಟ್ಟು ಹೋಗೋಣ, ಫೋನಲ್ಲೆಲ್ಲ ಮಾತಾಡೋದು ಸರಿ ಇರಲ್ಲ ಅಂತ ಅದಕ್ಕೆ ಬಂದು ಹೇಳೋಗೋಣ ಅಂತ ಬಂದೆ. ಇನ್ನೊಂದು ದಿವಸ ಬರ್ತೀನಿ ತಗೊಳ್ರಿ, ನೀವು ಬರ್ರಿ ನಮ್ಮ ಮನೆಗೆ ಒಂದು ದಿವಸ. ನೀವು ಒಂದು ದಿವಸ ನಮ್ಮ ಮನೆಗೆ ಬಂದೇ ಇಲ್ಲ. ನಾವಾದ್ರೂ ಬಂದು ಹಬ್ಬ ಮಾಡ್ಕೊಂಡು ಹುಡುಗಿ ನಡ್ಕೊಂಡು ಊಟ ಗೀಟ ಹೋಳಿಗೆ ಊಟ ಎಲ್ಲ ಮಾಡ್ಕೊಂಡು ಹೋಗಿದ್ದೀವಿ. ಬರ್ರಿ ನೀವು ಒಂದ್ಸತಿ ನಮ್ಮ ಮನೆಗೆ. ಮದುವೆ ಕ್ಯಾನ್ಸಲ್ ಆಯಿತು ಅಂತ ಯಾರು ಬೇಜಾರು ಮಾಡ್ಕೋಬೇಡ್ರಿ, ಬರ್ರಿ. ನಾವು ಫಸ್ಟಿಂದನೂ ಅಣ್ಣ ತಮ್ಮದಿರ ಥರ ಇದ್ದೀವಿ, ಅದೇ ಥರ ಇರೋಣ. ಈ ಮದುವೆ ಕ್ಯಾನ್ಸಲ್ ಆಯಿತು, ಅಯ್ಯಪ್ಪ ಹೆಂಗೆ ಹೋಗೋದು ಅಂತ ಏನೋ ಮನಸ್ಸಲ್ಲಿ ಇಟ್ಕೋಬೇಡ್ರಿ, ಬರ್ರಿ ನಮ್ಮ ಮನೆಗೆ ಒಂದ್ಸತಿ.
ಹ್ಞೂ ಸರಿ ಆಯಿತು ಗೌಡ್ರೆ, ಬರ್ತೀವಿ ತಗೊಳ್ರಿ ಒಂದು ದಿವಸ, ಎಲ್ಲರೂ ಬಂದು ಬರ್ತೀವಿ.
ಅಮ್ಮ ಸರಿ ನಮ್ಮ, ನಾನು ಹೋಗಿ ಬರ್ತೀನಿ ರೀ. ಅಂದಂಗೆ ಅವ್ರಾಗ ಅವ್ರು ಬಂದು ಮದುವೆ ಕ್ಯಾನ್ಸಲ್ ಮಾಡಿದ್ದು ಒಳ್ಳೇದಾಯ್ತು ಕಣ್ರಿ, ಇಲ್ಲಾಂದರೆ ನಾವು ಯಾವ ರೀತಿ ಹೇಳ್ಬೇಕಂತ ಗೊತ್ತಾಗ್ತಿರ್ಲಿಲ್ಲ.
ಒಳ್ಳೇದಾಯ್ತು. ನಿಮ್ಮ ಮಗಳು ಬಂದಾಗ ಹೇಳು, ಈ ಮದ್ವೆ ಕ್ಯಾನ್ಸಲ್ ಆಯ್ತು, ನೀನ್ ಎಲ್ಲಿ ಇಷ್ಟಪಟ್ಟಿದ್ಯಾ ಅಲ್ಲೇ ಮದ್ವೆ ಮಾಡೋಣ, ನಿಮ್ಮ ಅಪ್ಪನೂ ಒಪ್ಕೊಂಡಿದ್ದಾರೆ ಅಂತ ಹೇಳು. ಅಮ್ಮ, ಅಮ್ಮ, ಅಮ್ಮ.
ಏನೋ ನಿಂದು? ಯಾಕೋ ಇನ್ನೂ ಅಲ್ಲಿಂದನೇ ಅಮ್ಮ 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 ಅಂತ ಕೂತ್ಕೊಂಡು ಬರ್ತಿದ್ಯಾ ಇವತ್ತು?
ಅಮ್ಮ, ಅಂದಂಗೆ ನಾನು ನಿಂಗೊಂದು ಖುಷಿ ಸಮಾಚಾರ ಹೇಳ್ಬೇಕು ಕಣಮ್ಮ. ಕಾಫಿ ಮಾಡ್ಕೊಂಬರಮ್ಮ ಬೇಗ ಒಂದು ಲೋಟ, 2 ಸ್ಪೂನ್ ಸಕ್ಕರೆ ಹಾಕೊಂಬರಮ್ಮ, ಸ್ವೀಟ್ ಸ್ವೀಟ್ ಆಗಿರ್ಬೇಕು ಕಾಫಿ.
ಏನೋ ಅದು ನಿಂದು? ನಿನ್ನೆ ನೋಡಿದ್ರೆ ಅಳ್ತಾ ಕೂತಿದ್ದೆ, ಈಗ ನೋಡಿದ್ರೆ ಸ್ವೀಟಾಗಿ ಕಾಫಿ ಮಾಡ್ಕೊಂಬರಮ್ಮ ಅಂತ ಹೇಳ್ತಿದ್ಯಾ. ಒಂದೊಂದು ದಿವಸ ಒಂದೊಂದು ಥರ ಇರ್ತೀಯಪ್ಪ ನೀನು ವಿಚಿತ್ರವಾಗಿ.
ಅಮ್ಮ, ಅಂದಂಗೆ ನಾನು ನಿಂಗೊಂದು ಒಳ್ಳೆ ವಿಚಾರ ಹೇಳ್ಬೇಕಲ್ಲಮ್ಮ, ಅದಕ್ಕೆ ಸ್ವೀಟಾಗಿ ಒಂದು ಲೋಟ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಹೇಳೋಣ ಅಂತ. ಅಮ್ಮ, ಅಂದಂಗೆ ಅಪ್ಪಾಜಿ ಎಲ್ಲೋದ್ರಮ್ಮ? ಕಾಣಿಸ್ತಾನೆ ಇಲ್ವಲ್ಲ ಅವಾಗ್ಲಿಂದ. ನಾನು ಬಂದಾಗಿಂದ ನೋಡ್ತಿದ್ದೀನಿ, ಅಪ್ಪಾಜಿನೇ ಇರ್ಬೇಕು ಅಂತ. ಎಲ್ಲೋದ್ರಮ್ಮ?
ಅಪ್ಪಾಜಿ ಇಲ್ಲ ಕಣ, ಮದುವೆ ಕ್ಯಾನ್ಸಲ್ ಮಾಡ್ಕೊಂಬರಕ್ಕೆ ಹೋಗಿದ್ದಾರೆ. ಫೋನಲ್ಲೆಲ್ಲ ಮಾತಾಡೋ ಸರಿ ಇರಲ್ಲ ಅಂತ ಡೈರೆಕ್ಟಾಗಿ ಹೋಗಿ ಹೇಳ್ಬರ್ತೀನಿ ಅಂತ ಹೋಗಿದ್ದಾರೆ.
ಮತ್ತೆ ಕೆಲಸ ಮಾಡಿ ಬರಕ್ ಹೋಗಿದಾರಾ? ಯಾಕೆ?
ಯಾಕೆಂದರೆ ನೀನು ಹೇಳ್ದಿಲ್ಲಪ್ಪ, ನಂಗೆ ಮದುವೆ ಇಷ್ಟ ಇಲ್ಲ, ನಾನು ಯಾವುದೋ ಹುಡುಗಿನ ಪ್ರೀತಿಸ್ತಿದ್ದೀನಿ, ಅವಳನ್ನೇ ಮದುವೆ ಆಗೋದು ಅಂತ, ಅದಕ್ಕೆ ಹೋಗಿದ್ದಾರೆ.
ಅಯ್ಯೋ, ಮದುವೆ ಕ್ಯಾನ್ಸಲ್ ಮಾಡಿ ಬರಕ್ ಹೋಗಿದಾನ? ಇವತ್ತೊಂದ್ ದಿವಸನಾದ್ರೂ ಸುಮ್ಮನೆ ಇರ್ಬೋದಿತ್ತಲ್ಲಮ್ಮ, ನಾಳೆ ಏನು ಅಂತ ಡಿಸೈಡ್ ಮಾಡ್ಬೋದಿತ್ತು.
ಹ್ಞೂ ಕಣಪ್ಪ, ನೀನು ಇವತ್ತೊಂದು ಥರ ಹೇಳ್ತೀಯ, ನಾಳೆ ಒಂದು ಥರ ಹೇಳ್ತೀಯ, ಅದಕ್ಕೋಸ್ಕರ ನಿಂಗೆ ಕಾಯ್ತಾ ಕೂತಿರ್ತೀವಿ. ಆಮೇಲೆ ಪಾಪ ಅವರು ನಮ್ಮನ್ನೇ ನೆಚ್ಕೊಂಡು ಸುಮ್ಮನೆ ಕೂತಿದ್ರೆ ಅವ್ರು ಎಲ್ಲಾದರೂ ಬೇರೆ ಕಡೆ ಏನಾದರೂ ಸಂಬಂಧ ನೋಡ್ಕೊತಾರೆ ಅಂತ ನಿಮ್ಮ ಅಪ್ಪಾಜಿ ಹೋಗಿ ಹೇಳ್ಬರಕ್ಕೆ ಹೋಗಿದ್ದಾರೆ.
ಅಮ್ಮ, ಅದೇನಾಯ್ತು ಅಂದ್ರೆ, ನೀವು ಯಾವ ಹುಡುಗಿ ನೋಡ್ಕೊಂಡ್ ಬಂದಿದ್ದೀರೋ ಅದೇ ಗೌಡ್ರ ಮಗಳು, ಅದೇ ರಮ್ಯನ ನಾನು ಪ್ರೀತಿಸ್ತಿರೋದು. ನಾನು ಯಾವ್ದೋ ಬೇರೆ ಹುಡುಗಿ ಅಂತ ನಮ್ಮ ಮನೆ ಹೆಣ್ಣು ನೋಡಕ್ ಹೋದಾಗ ಅವಳ ಕಡೆ ತಿರುಗು ಕೂಡ ನೋಡ್ಲಿಲ್ಲ. ಅವಳು ಅಷ್ಟೇ ನಂಗೆ ತುಂಬಾ ಪ್ರೀತಿ ಮಾಡ್ತಿರೋದ್ರಿಂದ ಅವಳು ಕೂಡ ನನ್ನ ಕಣ್ಣೆತ್ತಿ ನೋಡಲಿಲ್ಲ. ಹಂಗಾಗಿ ನಾವಿಬ್ರು ಒಬ್ರಿಗೊಬ್ರು ನೋಡ್ಕೊಂಡೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡ್ವಿ ಅಮ್ಮ. ನೀವು ನೋಡ್ಕೊಂಡ್ ಬಂದಿರೋ ಹುಡುಗಿನೇ ನಾನು ಪ್ರೀತಿಸ್ತಿರೋದು.
ಅಯ್ಯ, ಹೌದೇನ ರಮ್ಯ? ನಿಜವಾಗ್ಲೂ ನಾನು ನೋಡಿರೋ ಹುಡುಗಿನೇನ ನೀನು ಪ್ರೀತಿಸ್ತಿರೋದು? ಹೌದೇನಾ?
ಹೌದು ಕಣಮ್ಮ, ನಾನು ಪ್ರೀತಿಸ್ತಿರೋ ಹುಡುಗಿ ನೀವು ನೋಡ್ಕೊಂಡ್ ಬಂದಿರೋ ರಮ್ಯಾನೇ ಅಂತ ನಂಗೂ ಇವತ್ತೇ ಗೊತ್ತಾಗಿದ್ದು ಕಣಮ್ಮ. ನಂಗೆ ನಿನ್ನೆ ಗೊತ್ತಾಗ್ಲಿಲ್ಲ. ನಾನು ನೀವು ನೋಡ್ಕೊಂಡ್ ಬಂದಿರೋ ಹುಡುಗಿ ಬೇರೆ, ನಾನು ಪ್ರೀತಿಸ್ತಿರೋ ಹುಡುಗಿ ಬೇರೆ ಅನ್ಕಂಡೆ. ಹಾಗಾಗ್ಬಿಟ್ಟು ನಾನು ಈ ಮದ್ವೆನ ಬೇಡ ಅಂತ ಹೇಳಿದೆ ಅಷ್ಟೇ. ಆದ್ರೆ ಅಪ್ಪಾಜಿ ಈಗ ಹೋಗಿ ಅವರಪ್ಪನ ಹತ್ರ ಈ ಮದ್ವೆ ಬೇಡ, ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಬಂದಿದ್ರೆ ಮುಂದಕ್ಕೆ ನಮ್ಗತಿ.
ಏನೇ ಏನೇ ನಿಮ್ಮ ಮಗಂದು ಅವಾಗ್ಲಿಂದ ನೋಡ್ತಾ ಇದ್ದೀನಿ, ಮುಖ ಸಿಂಡಿಸ್ಕೊಂಡು ಏನೋ ಹೇಳ್ತಿರೋ ಹಾಗಿದೆ. ಇವಾಗೇನಂತೆ ಒಂದು ಅದೇ ಅದೇ ನಮ್ಮ ರಮೇಶ ಇದಾನಲ್ಲ, ಅವನು ಅದೇ ಹುಡುಗಿ ನಾವು ಹೆಣ್ಣು ನೋಡಕ್ಕೆ ಹೋಗಿದ್ವಲ್ಲ, ಅದೇ ಹುಡುಗಿ ರಮ್ಯನ ಪ್ರೀತಿಸ್ತಿರೋದು ಅಂತೆ ಕಣ್ರಿ. ಅವನಿಗೂ ಈಗ ತಾನೇ ಗೊತ್ತಾಗಿದ್ದಂತೆ ಕಾಲೇಜಲ್ಲಿ. ಹಾಗಾಗ್ಬಿಟ್ಟು ಅದೇ ವಿಷಯನ ಬಂದು ಹೇಳ್ತಿದ್ದ. ಅಂದಂಗೆ ನೀವು ಹೋಗಿದ್ರೇನ್ರಿ ಹುಡುಗಿ ಮನೆಗೆ? ನಾನು ಹೋಗಿ ಅವರಿಗೆ ಕೂರಿಸ್ಕೊಂಡು ಸಮಾಧಾನವಾಗಿ ನನಗೆ ಈ ಹುಡುಗಿ ಇಷ್ಟ ಇಲ್ಲ, ಬೇಡ, ಮದುವೆನ ಕ್ಯಾನ್ಸಲ್ ಮಾಡಿರಿ ಅಂತ ಹೇಳಿ ಬಂದೆ ಕಣೆ. ಈಗ ನೋಡಿದ್ರೆ ಇವನು ನಮ್ಮ ಪ್ರೀತಿಸೋ ಹುಡುಗಿ ಅವಳೇ ಅಂತ ಹೇಳ್ತಿದ್ದಾನೆ. ಈಗ ಮತ್ತೆ ನಾನು ಯಾವ ರೀತಿ ಹೋಗಿ ಕೇಳೋದು ಅಂತಲೇ ಗೊತ್ತಾಗ್ತಿಲ್ಲ ಕಣೆ ನನಗೆ. ಇವ್ರು ಮಾಡೋ ಅವಾಂತರ ಒಂದೊಂದಲ್ಲ. ಅಪ್ಪ, ಅಮ್ಮ, ಎಲ್ಲಿದ್ದೀರಾ ಇಬ್ಬರು? ನಾನು ನಿಮ್ಮ ಹತ್ರ ಏನೋ ಒಂದು ವಿಷಯನ ಮಾತಾಡಬೇಕು.
ಅಮ್ಮ, ಅದು ಯಾಕೋ ಇವತ್ತು ತುಂಬಾ ಖುಷಿ ಖುಷಿಯಾಗಿರೋ ಹಾಗೆ ಕಾಣಿಸ್ತಿದೆ.